Hi friends, ವಾರಕ್ಕೊಂದು ವಿಡಿಯೋ ಬರ್ರಿ. ಮೊನ್ನೆ ವಾರ ಬಾದಾಮಿ ನೋಡಿದ್ವಿ, ಈ ವಾರ ಐಹೊಳೆ ಪಟ್ಟದಕಲ್ಲು ಹೊಂಟೀವಿ. ಸಬ್ಸ್ಕ್ರೈಬ್ ಮಾಡೋರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡೋರು ಲೈಕ್ ಮಾಡಿರಿ, ಚಲೋ ಅನಿಸ್ತಂದ್ರೆ ಕಮೆಂಟ್ ಮಾಡಿರಿ. ಬರ್ರಿ, ಹಾದ್ಯಾಗ ಹೋಗೋದು ರೂಟ್ ಇದ, ಈ ರೂಟ್ನಾಗ ಹೋಗ್ತೀವಿ, ಹೋಗಿದ್ದೀವಿ. ಸುಮ್ಮ ಒಂದಿಟ್ಟ ಚಂದ ಅನಿಸ್ತು, ವ್ಯೂಸ್ ತೊಗೋಬೇಕಂತ. ಚಂದಪ್ಪನ ಭಾರಿ ಕಾಣಕ್ತಿದ್ದ, ಹೊತ್ತು ಮುಣಗಾಕತ್ತಿತ್ತು, ಅದಕ್ಕೆ ಚಂದಪ್ಪನ ವಿಡಿಯೋ ಮಾಡಿದ್ದೀವಿ. ಜಮಖಂಡಿಂದ ನೋಡ್ರಿ ಹೊಂಟೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ ಬತ್ ನೋಡ್ರಿ, ಪಟ್ಟದಕಲ್ರಿ ಇದೆ, ದೇವಾಲಯಗಳದಾವ ರೀ. ನನ್ನ ಮಗನೂ ಬಂದು ನೋಡ್ರಿ ಇಲ್ಲಿ, ಎಲ್ಲ ಇವನ್ ಸಂಬಂಧ ಟೂರ. ನೋಡ್ರಿ ಶಿಲ್ಪಕಲೆ ನೋಡ್ರಿ ಹೆಂಗೆ ಮಾಡ್ಯಾರ, ಹೆಂಗೆ ಕಿತ್ತಾರ, ಡಿಸೈನ್ ನೋಡ್ರಿ. ನಮ್ಮಲ್ಲಿ ಈಗ ಮಾಡಿರ್ತಾರೆ POPಯಾಗ. ಫ್ರಂಟ್ ವ್ಯಾಲ್ಯೂಷನ್ ಬೇರೆ ಆತ್ರಿ, ಬ್ಯಾಕ್ ವ್ಯಾಲ್ಯೂಷನ್ ಬೇರೆ ಅತ್ತ. ನೋಡ್ರಿ ಡಿಸೈನ್ ಬಿಡ್ತಾರಲ್ರಿ, ಡಕ್ಟ್ ಮಾಡ್ತಾರೆ ರೀ, ಡಕ್ಟ್ನಾಗ ಪೈಪ್ ಹಾಕಾರ ಕಾಣಬಾರ್ದತಿ. ಆ ಟೈಪ್ ಇವರೆಲ್ಲ ಡಿಸೈನ್ ಹೆಂಗೆ ನೋಡಿ. ಹಾಗೂ ಎಲ್ಲ ಹೇಳಿರ್ಬೇಕ್ರಿ ಇಂಜಿನಿಯರ್ಗಳ, ಭಾರಿ ಭಾರಿ ಇಂಜಿನಿಯರ್ ಇವ್ರು. ಏನು ಈಗಿನವ್ರದ್ದು ಏನೈತಿ ಮಸ್ತ್ ನೋಡ್ರಿ. ಗಿಚ್ಚ ಕಿಟಕಿ ನೋಡ್ರಿ ಹೆಂಗೆ ಮಾಡ್ಯಾರ, ಕಿಟಕಿ ನೋಡಿದಾರ ನೋಡ್ರಿ, ವಿಂಡೋ ಗಾಳಿ ಆಡ್ಬೇಕಲ್ರಿ ಒಳಗೆ ದೇವಾಲಯ. ಏನು ಕೆತ್ತನೆಪ್ಪ, ಭಾರಿ ಕಲ್ಲಿನ ಕೆತ್ತ್ಯಾರು, ಮಸ್ತ್ ಕೆತ್ತ್ಯಾರು, ಶಿಲ್ಪಕಲೆ ಐತ್ರಿ. ಇಲ್ಲಿ ನಂದಿ ದೊಡ್ಡ ಎತ್ತರ ನದಿ ಐತ್ರಿಪ್ಪ. ಅದೆಲ್ಲ ವಿಡಿಯೋ ಮಾಡೀನಿ ಖರೆ, ಆದ್ರೂ ಒಟ್ಟು ಎಲ್ಲ ತೋರ್ಸೋಕ್ಕಾಗಲಿಲ್ಲ, ದೊಡ್ಡದಾಕತಿ ಮನಗಂಡ ವಿಡಿಯೋ. ಅದ್ರ ಸಂಬಂಧ ಸಣ್ಣ ಸಣ್ಣ ಮಾಡ್ತೇನೆ ರೀ, ಕಟ್ ಮಾಡಿ. ಏನೋ ಈಗ ಸಣ್ಣ ಚಾಲೂ ಮಾಡೇನಿ ರೀ. ನಿಮ್ಮ ಪ್ರೋತ್ಸಾಹ ಮೊದಲು ಬೇಕ್ರಿ. ಅದ್ರಾಗ ಸತೀಶ್ ಇರಲಿ, ಸಂತೋಷ್ ಇರಲಿ ಅನ್ನೋಂಥವ್ರು ಫ್ರೆಂಡ್ಸ್ ಮೊದಲು ಇರ್ಬೇಕ್ರಿ. ಅವರೆಲ್ಲ ಪ್ರೋತ್ಸಾಹ ಭಾಳ ಮಾಡ್ಯಾರು. ವೆಂಕಟೇಶ, ಜಾಫರ ಭಾಳ ಮಂದಿ ರೀ. ನಮ್ಮ ಸರ್ ರೀ, HODಗಳು ರೀ, ಸಾಹೇಬ್ರಿ, ಕೆಲಸ ಮಾಡೋಲ್ಲಿ ಬಂದು ನೋಡ್ರಿ ನನ್ನ ಮಗ, ನನ್ನ ಮಗನ ಸಂಬಂಧ ರೀ ಭಾಳ ಇಷ್ಟಪಟ್ಟಾರ ಎಲ್ಲರೂ.
ಇನ್ನಟ್ಟು ಲೈಕ್ ಮಾಡಿರಿ. ಮತ್ತೊಂದು ಮುಂದಿನ ವಾರ ಮತ್ತೊಂದು ಬೇರೆ ಕಡೆ ಭೇಟಿಯಾಗೋನು, ಮತ್ತೊಂದು ಬೇರೆ ವಿಡಿಯೋ ತರ್ತೀನಿ. ಎಲ್ಲರೂ ಹಿಂಗೆ ಸಹಕರಿಸ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಏನೋ ಒಂದು ಸಣ್ಣ ಅಲ್ಪ ಕಲೆ ಐತಿ, ಕಲೆಗೊಂದು ಬೆಲೆ ಕೊಡಿ, ಕೊಡ್ರಿ ಬೆಲೆ ಸಾಕ. ನಮಸ್ಕಾರ ರೀ. ಮತ್ತೊಂದು ವಿಡಿಯೋದಾಗ ಭೇಟಿಯಾಗೋನು ಮುಂದಿನ ವಾರ. ನಿಮ್ಮ ಮನೆ ಮಗ ರವಿ. Thank you, ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ್ರಿ. ಬಾಯ್ ರೀ, ನಮಸ್ಕಾರ ರೀ. ಮುಂದಿನ ವಾರ ಮತ್ತೊಂದು ಯಾವ್ದಾರು ವಿಡಿಯೋ ತರ್ತೀನಿ ರೀ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.